ನಿಮ್ಮ ಹತ್ರ ಒಂದು ಕೇಳೋಣ ಅಂತ ಬಂದೆ. ಅತ್ತಿಗೆ, ಸುಮ್ಮನೆ ಅಣ್ಣಂಗೆ ಇನ್ನೊಂದು ಮದುವೆ ಮಾಡಿಬಿಡೋಣ.
ನಾನು ತುಂಬ ಸೋತೋಗ್ಬಿಟ್ಟೆ.
ಸೋತೋಗ್ಬೇಡ ಮಾಲ್ತಿ. ಸೋಲು ಅನ್ನೋದು ಸೈತಾನನ ಆಯುಧ. ಅದನ್ನ ಅವನು ಉಪಯೋಗಿಸ್ಕೊಂಡು ತುಂಬ ಜನರನ್ನ ಎದ್ದೇಳಕ್ಕಾಗ್ದಿರಂಗ್ ಮಾಡ್ತಾ ಇದ್ದಾನೆ. ನೀನು ಆ ಸೋಲಲ್ಲಿ ಸಿಕ್ಕಾಕೋಬೇಡಮ್ಮ.
ಮಗು ಹೆರಲು ಬಲವಿಲ್ಲ ಎಂದು ಹೇಳುತ್ತಾರಾ? ಡಾಕ್ಟರ್ಸ್ ಆಗುವುದೇ ಇಲ್ಲ ಎಂದು ಹೇಳುತ್ತಾರಾ? ಸೋತು ಹೋಗಿದ್ದೀರಾ? ಸೋತು ಹೋಗಬೇಡಿರಿ. ಕರ್ತನು ನಿಮ್ಮನ್ನು ಬಲಪಡಿಸುತ್ತಾನೆ. ನಿಮ್ಮ ಗರ್ಭವನ್ನು ಕರ್ತನು ಬಲಪಡಿಸುತ್ತಾನೆ. ಅದರಲ್ಲಿ ಒಂದು ಮಗುವನ್ನು ಆತನು ರೂಪಿಸುತ್ತಾನೆ. ಲೋಕವು ಆಗುವುದೇ ಇಲ್ಲ ಎಂದು ಹೇಳಬಹುದು, ಆದರೆ ಸತ್ಯವೇದವು ದೇವರಿಂದ ಆಗದೇ ಇರುವುದು ಒಂದೂ ಇಲ್ಲ ಎಂದು ಹೇಳುತ್ತದೆ.
ಸಿಹಿಯಾದ ಮನೆ.
ಪ್ರೀತಿಯ ಹೃದಯಗಳಿಗೆ ನಮ್ಮ ಪ್ರೀತಿಯ ವಂದನೆಗಳು. ಸಿಹಿಯಾದ ಮನೆ ಕಾರ್ಯಕ್ರಮದ ಮೂಲಕ ನಿಮ್ಮನ್ನು ಮತ್ತೊಮ್ಮೆ ಸಂಧಿಸುವುದರಲ್ಲಿ ನಾವು ಬಹಳ ಸಂತೋಷ ಪಡುತ್ತೇವೆ. ಕುಟುಂಬಗಳು ಕಟ್ಟಲ್ಪಡಲು, ಸಭೆಗಳಲ್ಲೂ ಜೀವನ ಉಂಟಾಗಲು ಸ್ತ್ರೀಯರ ಪಾಲು ಬಹಳ ಮುಖ್ಯವಾದದ್ದು. ಈ ದರ್ಶನದೊಟ್ಟಿಗೆ ಸಹೋದರ ಮೋಹನ್ ಸಿ ಲಾಜರಸ್ ಅವರು ಈ ಕಾರ್ಯಕ್ರಮವನ್ನು ಸಮರ್ಪಿಸುತ್ತಾ ಇದ್ದಾರೆ. ಈ ದಿನವೂ ಕೂಡ ನೀವು ದೀರ್ಘಕಾಲವಾಗಿ ಎದುರು ನೋಡಿದ ಮೇಲುಗಳು ಸಿಗದೇ ಇರುವುದರಿಂದ ಉಂಟಾದ ಸೋಲುಗಳು ನೀಗುವಂತೆ ನಾವು ಪ್ರಾರ್ಥಿಸಲಿದ್ದೇವೆ. ವಿಶ್ವಾಸಿಗಳ ತಂದೆಯು ನಮ್ಮ ಪಿತೃವಾಗಿರುವಂಥ ಅಬ್ರಹಾಮನಿಗೆ ಕರ್ತನ ದರ್ಶನದಲ್ಲಿ ನಾನೇ ನಿಮಗೆ ಗುರಾಣಿಯಾಗಿದ್ದೇನೆ, ನಿಮಗೋಸ್ಕರ ಅತ್ಯಧಿಕ ಬಹುಮಾನ ಇಟ್ಟದ್ದು ಎಂಬುದಾಗಿ ಹೇಳಿದರು. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ದೇವರು ತನಗೆ ದರ್ಶನ ಕೊಟ್ಟರು ಎಂಬುದಾಗಿ ಅಬ್ರಹಾಮನು ಸಂತೋಷ ಪಡದೆ, ನನಗೆ ಏನು ಕೊಟ್ಟರೇನು, ಮಕ್ಕಳಿಲ್ಲದವನಾಗಿ ಇದ್ದೆನಲ್ಲ ಎಂಬುದಾಗಿ ಅವನ ಸೋಲನ್ನು ಪ್ರಕಟಪಡಿಸಿದನು. ನಮ್ಮ ದೇವರು ಜಜ್ಜಿದ ಗಂಟನ್ನು ಮುರಿಯದವರು, ಕಳೆಗುಂದಿದ ದೀಪವನ್ನು ನಂದಿಸದವರು. ಅಬ್ರಹಾಮನಿಗೆ ನೀನು ಕಣ್ಣೆತ್ತಿ ಆಕಾಶವನ್ನು ನೋಡು, ಅಲ್ಲಿರುವ ನಕ್ಷತ್ರಗಳು ನಿನ್ನಿಂದ ಲೆಕ್ಕಿಸಲು ಆಗುವುದಾದರೆ ಲೆಕ್ಕಿಸು, ಇದೇ ರೀತಿಯಾಗಿ ನಿನ್ನ ಸಂತತಿಯನ್ನು ಹೆಚ್ಚಿಸುತ್ತೇನೆ ಎಂಬುದಾಗಿ ಅವನಿಗೆ ವಾಗ್ದಾನವನ್ನು ಕೊಟ್ಟು ಅವನ ಸೋಲನ್ನು ನೀಗಿಸಿದರು. ಇಂದು ಅದೇ ದೇವರು ನಿಮ್ಮನ್ನು ನಿಮ್ಮ ಸಂತತಿಯನ್ನು ಆಶೀರ್ವದಿಸಲಿದ್ದಾರೆ. ಇಂದು ಅದಕ್ಕಾಗಿ ಪ್ರಾರ್ಥಿಸಲಿದ್ದೇವೆ. ಮೊದಲನೇದಾಗಿ ನೀವು ಆಸಕ್ತಿಯಿಂದ ಎದುರು ನೋಡುತ್ತಾ ಇರುವ ಜ್ಯೋತಿಯ ಕರ್ನಾಟಕ.
ಸಿಹಿಯಾದ ಮನೆ. ತಂ ತನನಂ ತನನನಂ ತಂ ತನನಂ ತನ ತನನನಂ ತಂ ತನನಂ ತನ ತನನನಂ ತಂ ತಂ ತನನಂ ತಂ ತನನಂ ತಂ ತನನಂ ತಂ ತನನಂ ತಂ ತನನಂ ತಂ. ಮುಂಜಾನೆ ಏಳುವಳು ಕರ್ತನ ಸ್ತುತಿಸುವಳು, ಮುಂಜಾನೆ ಏಳುವಳು ಕರ್ತನ ಸ್ತುತಿಸುವಳು, ಕಠಿಣದಿ ದುಡಿದು ಕುಟುಂಬವ ನಡೆಸುವ ಹೆಣ್ಣೇ ಗುಣವತಿ ಹೆಣ್ಣೇ.
ಗುಣವತಿ ಓ ಹೆಣ್ಣೆ ಗುಣವತಿ. ಜ್ಯೋತಿ ಅಕ್ಕ.
ಅಕ್ಕ, ಅಮ್ಮ ಫೋನ್ ಮಾಡ್ತಿದ್ದಾರೆ, ನಾನು ಹೋಗಿ ಮಾತಾಡಿ ಬರ್ತೀನಿ. ಸಾರಿ ಅಕ್ಕ, ಅಮ್ಮ ಫೋನ್ ಮಾಡಿದ್ರು.
ಪರವಾಗಿಲ್ಲಮ್ಮ ಜೆನ್ಸಿ, ನೀನು ಒಳ್ಳೆ ಹುಡುಗಿನೇ, ಆದರೆ ಕೆಲವೊಂದು ವಿಷಯ ನಿನಗೆ ಅರ್ಥ ಆಗ್ತಿಲ್ಲ. ಯೋಬನ ಸ್ನೇಹಿತರು ಯೋಬನಿಗೆ ಗಾಯ ಮಾಡಿದಾಗ ಯೋಬನು ಹೇಳಿದ್ದನ್ನು ನಾನು ನಿನಗೆ ಹೇಳ್ತೀನಿ.
ಹ್ಞೂ
ಯೋಬನು ಏನು ಹೇಳ್ದ ಗೊತ್ತಾ? ತನ್ನ ಸ್ನೇಹಿತರನ್ನು ನೋಡಿ, ನನಗೆ ಬಂದಂಥ ಅವಸ್ಥೆ ನಿಮಗೂ ಕೂಡ ಬಂದರೆ
ಹ್ಞೂ.
ನಾಳೆ ನಿನಗೆ ಕೂಡ ಮದುವೆ ಆಗುತ್ತೆ, ಮತ್ತೊಬ್ಬರ ಮನೆಗೆ ಬಾಳಕ್ಕೆ ಹೋಗ್ತೀಯಾ? ಒಂದು ವೇಳೆ ನಿಮ್ಮ ಅತ್ತಿಗೆಗೆ ಬಂದ ಅವಸ್ಥೆ ನಿನಗೂ ಬಂದರೆ? ಬರೋದಿಲ್ಲ. ಒಂದು ವೇಳೆ ಬಂದರೆ ನೀನೇನು ಮಾಡ್ತೀಯಾ? ಆವಾಗ ನೀನು ಹೇಳ್ದಂಗೆ ಯಾರಾದರೂ ಬಂದು ನಿನ್ನ ಹತ್ರ ಹೇಳಿದ್ರೆ, ನಿನಗೆ ಬದಲಾಗಿ ಇನ್ನೊಬ್ಬ ಹೆಣ್ಣನ್ನು ನಿನ್ನ ಗಂಡಂಗೆ ಮದುವೆ ಮಾಡೋಣ ಅಂತ ಹೇಳಿದ್ರೆ ನೀನೇನು ಮಾಡ್ತೀಯಾ? ಯೋಬನು ಏನು ಹೇಳ್ದ ಗೊತ್ತಾ? ನನಗೆ ಬಂದಂಥ ಪರಿಸ್ಥಿತಿ ನಿಮಗೂ ಬಂದರೆ ನಿಮ್ಮ ಹಾಗೆ ನಾನು ಮಾತಾಡೋದಿಲ್ಲ, ನನ್ನ ಬಾಯಿ ಮಾತುಗಳು ನಿಮ್ಮನ್ನು ಸಂತೈಸುತ್ತೆ ಅಂತ ಹೇಳ್ದ. ಜನ್ಸಿ, ನಿನ್ನ ಮಾತುಗಳು ನಿನ್ನ ಅತ್ತಿಗೆನ ಸಂತೈಸಬೇಕೇ ಹೊರತು ಅವ್ರನ್ನ ಸೋತು ಹೋಗೋ ಥರ ಮಾಡಬಾರ್ದಮ್ಮ, ಅವ್ರನ್ನ ಗಾಯಪಡಿಸ್ಬಾರ್ದಮ್ಮ. ನೀನು ವಿದ್ಯಾವಂತೆ, ಚೆನ್ನಾಗಿ ಯೋಚನೆ ಮಾಡಿ ತೀರ್ಮಾನ ತಗೋ. ಸರಿ, ಬಾ ಹೋಗೋಣ.
ಏನೋ ಗೊತ್ತಿಲ್ವೋ.
ಅರೆ ಎಂತ ಮಾರಾಯರೆ, ನೀವು ಈ ತರ ಸುತ್ತುತ್ತಾ ಇದ್ರೆ ನಿಮ್ಮ ಜೀವನ ಹೇಗೆ?
ಇವಾಗ ಏನ್ ಮಾಡ್ಬೇಕು ಅಂತೀರಾ?
ಎಲ್ಲಾದ್ರೂ ಕೆಲಸಕ್ಕೆ ಹೋಗಿ ಲೈಫಲ್ಲಿ ಸೆಟಲ್ ಆಗ್ಬೇಕಲ್ವಾ?
ಯಾಕೆ?
ಹ, ಆಗಲೇ ನಾನು ನಿಮಗೆ ಮದುವೆ ಎಲ್ಲ ಮಾಡಿಸಿ.
ನಾಲ್ಕು ಕಾಸು ಸಂಪಾದನೆ ಮಾಡ್ಬೋದು, ಹೌದಾನೆ?
ಏ ಅದಲ್ಲ ಅಪ್ಪ, ಸಂತೋಷ ಪಡ್ಬೋದು ಅಂತ ಹೇಳಲಿಕ್ಕೆ ಬಂದೆ. ಆ, ಹೌದು, ನಿಮ್ಗೆ ಕೆಲ್ಸನೂ ಇಲ್ಲ, ಮದುವೆನೂ ಆಗಿಲ್ಲ, ಆದ್ರೂ ಕೂಡ ಸೋತು ಹೋಗದೆ ಇದ್ದೀರಲ್ಲ, ಅದು ಹೇಗೆ?
ಒಳಗಡೆ ಒಬ್ರು ಇದ್ದಾರೆ, ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲ.
ನನಗೆ ಅರ್ಥ ಆಗ್ಲಿಕ್ಕಿಲ್ವಾ?
ಇವಾಗ ಅರ್ಥ ಆಗಲ್ಲ, ಕಾಲ ಬಂದಾಗ ಅರ್ಥ ಆಗುತ್ತೆ. ನಾವು ಬರ್ತೀವಿ.
ಏ, ಈ ಹುಡುಗರು ಎಂತ ಹೇಳಿ ಹೋಗ್ತಾ ಇರೋದು, ನನಗೆ ಅರ್ಥ ಆಗ್ಲಿಕ್ಕಿಲ್ವಾ? ಏ? ಹ್ಮ್ ಹ್ಮ್.
ಮಾಲತಿ, ಹೇಳ್ತಾ ಇದ್ದೀನಲ್ಲಮ್ಮ, ಅಳ್ಬೇಡಮ್ಮ. ನಾನು ಹೇಳೋದನ್ನ ಸ್ವಲ್ಪ ಕೇಳು.
ಮಾಲತಿ, ಅಳ್ಬೇಡಮ್ಮ.
ಅಳ್ದೆ ಹೆಂಗಕ್ಕ ಇರೋಕ್ಕಾಗುತ್ತೆ?
ನಿನ್ನ ವೇದನೆ ನನಗೆ ಅರ್ಥ ಆಗುತ್ತಮ್ಮ. ಏನೋ ತಿಳಿದೇನೆ ಮಾತಾಡ್ಬಿಟ್ಲು.
ಇಲ್ಲಕ್ಕ, ಇವಾಗ ಮಾತಾಡಿದ ಮಾತ್ರ ಅಲ್ಲ. ಹ್ಞೂ
ಏನದ್ಕೆ ವಾಷಿಂಗ್ ಮಿಷಿನ್ ಇದೆಯಲ್ಲ, ಅದ್ರಲ್ಲಿ ಬಟ್ಟೆ ಒಗಿಬೋದಲ್ಲ, ಇಲ್ಲಿ ಬಂದು ಒಗಿತಾ ಇದ್ದೀರಾ?
ಸುಮ್ಮನೆ ಅಮ್ಮ,
ಸುಮ್ಮನೆನಾ? ಇಲ್ಲ ಡ್ರೆಸ್ ಕೊಳೆ ಆಗಿದೆ ಅಂತ ನಾನು ಹೇಳಿದ್ರಿಂದ ಇಲ್ಲಿ ಬಂದು ಒಗಿತಾ ಇದ್ದೀರಾ?
ಹಂಗೆಲ್ಲ ಏನೂ ಇಲ್ಲ. ನಿನಗೆ ಬೇರೆ ಕೆಲಸ ಇದ್ರೆ ಹೋಗಿ ನೋಡು.
ಕೋಪ ಮಾಡ್ಕೊಬಿಡಿ ಅತ್ಗೆ, ನಿಮ್ಮ ಹತ್ರ ಒಂದು ಕೇಳೋಣ ಅಂತ ಬಂದೆ. ಅತ್ತಿಗೆ, ಸುಮ್ಮನೆ ಅಣ್ಣಂಗೆ ಇನ್ನೊಂದು ಮದುವೆ ಮಾಡಿಬಿಡೋಣ. ನಾನು ಅಮ್ಮನ ಹತ್ರ ಮಾತಾಡಿದೆ, ಅಮ್ಮನೂ ಸರಿ ಅಂತ ಹೇಳಿದರು. ಅಣ್ಣನ ಹತ್ರ ಹೇಳಿದರೆ ಸರಿ ಅಂತ ಹೇಳ್ತಾನೆ. ಸುಮ್ಮನೆ ಒಂದು ಫಾರ್ಮಾಲಿಟಿಗೆ ನಿಮ್ಮ ಹತ್ರ ಕೇಳೋಣ ಅಂತ ಬಂದೆ.
ಸುಮ್ಮನೆ ನಿನ್ನ ಮನ್ಸಿಗೆ ಬಂದಿದ್ದೆಲ್ಲ ಏನೇನೋ ಮಾತಾಡಬೇಡ. ಅವ್ರ ತಂಗಿ ಆಗ್ಬಿಟ್ಟಲ್ಲ ಅಂತ ನೋಡ್ತಾ ಇದ್ದೀನಿ. ಸುಮ್ಮನೆ ಇಲ್ಲಿಂದ ಹೋಗು.
ಇವಾಗ ಯಾಕೆ ಕೋಪ ಮಾಡ್ಕೋತಾ ಇದ್ದೀರಾ? ತ್ರಾಣ ಇರೋರು ಕೋಪ ಮಾಡ್ಕೋಬೇಕು, ನಿಮ್ಮಂಥವ್ರು ಮಾಡ್ಕೊಳ್ಳೇಬಾರ್ದು. ಯೋಚನೆ ಮಾಡಿ ಹೇಳಿ.
ಅವಳು ಹೇಳ್ಬಿಟ್ರೆ ನಾನು ನಿನ್ನ ಬಿಟ್ಟು ಬೇರೆ ಹುಡುಗಿನ ಮದುವೆ ಆಗ್ಬಿಡ್ತೀನಾ? ಏನಮ್ಮ ನೀನು?
ನನ್ನಿಂದ ಆಗ್ತಿಲ್ಲ ರೀ, ನಾನು ತುಂಬ ಸೋತೋಗ್ಬಿಟ್ಟೆ.
ಸೋತು ಹೋಗ್ಬೇಡ ಮಾಲತಿ, ಮನುಷ್ಯರಿಗಿಂತ ಕರ್ತನು ದೊಡ್ಡವನಮ್ಮ. ಹನ್ನಾಳಿಗೂ ಇದೇ ಪರಿಸ್ಥಿತಿ ಅಲ್ವಮ್ಮ? ಎಷ್ಟು ಮಾತುಗಳು ಅವಳ ಮನಸ್ಸನ್ನು ಕುಗ್ಗಿಸ್ಬಿಡ್ತು. ಆದರೂ ಕರ್ತನು ಅವಳೊಂದಿಗೆ ಇದ್ದನು. ನಿನ್ನ ಹಾಗೆ ಹನ್ನಾಳು ಸೋತು ಹೋಗಿದ್ದು ನಿಜಾನೇ. ಆದರೆ ಅವಳು ಕರ್ತನನ್ನು ದೃಢವಾಗಿ ಹಿಡ್ಕೊಂಡ್ಲು. ಕೊನೆವರೆಗೂ ಸೋಲಿಗೆ ಅವಕಾಶ ಕೊಟ್ರೆ ಅಷ್ಟೇ ಅಮ್ಮ. ನೀನು ಬಂಜೆಯನ್ನು ಮಕ್ಕಳುಳ್ಳವಳಾಗಿ ಮಾಡುವ ಕರ್ತನನ್ನು ನೋಡು. ಸೋಲು ಅನ್ನೋದು ಸೈತಾನನ ಆಯುಧ. ಅದನ್ನು ಅವನು ಉಪಯೋಗಿಸ್ಕೊಂಡು ತುಂಬ ಜನರನ್ನ ಎದ್ದೇಳಕ್ಕಾಗ್ದಿರಂಗೆ ಮಾಡ್ತಾ ಇದ್ದಾನೆ. ನೀನು ಆ ಸೋಲಲ್ಲಿ ಸಿಕ್ಕಾಕೋಬೇಡಮ್ಮ. ಎಲಿಯನೇ ಇಸಬೆಲಳ ಮಾತನ್ನು ಕೇಳಿ ಸೋತು ಹೋದ. ಆದರೆ ಕರ್ತನ ಮಾತುಗಳು ಅವನನ್ನು ಬಲಪಡಿಸ್ತಲ್ವಾ? ನಿನ್ನೂ ಕೂಡ ದೇವರ ಮಾತುಗಳು ಸಂತೈಸುತ್ತೆ, ಬಲಪಡಿಸುತ್ತಮ್ಮ. ಹ್ಞೂ, ಚಿಂತೆ ಮಾಡಬೇಡ.
ಹ್ಮ್.
ಹ್ಞೂ, ಅಳ್ಬೇಡ.
ಹ್ಮ್.
ಅಣ್ಣ, ನೀವು ಬ್ರೋಕರ್ ತಾನೆ?
ಹೌದು, ನನ್ನ ನೋಡಿದ್ರೆ ನಿಮ್ಗೆ ಹೆಂಗ್ ಕಾಣುತ್ತೆ?
ಹ್ಮ್, ನೋಡಕ್ ಬೇರೆ ತರ ಕಾಣ್ತವ್ರೆ. ಹ್ಮ್, ಅಯ್ಯಯ್ಯೋ ಅಯ್ಯ, ಹೆಣ್ಣು ನೋಡ್ಬೇಕಾಯ್ತು.
ಏ, ನೋಡಿದ್ರೆ ಆಯ್ತು. ಯಾರಿಗೆ? ನಿಮ್ಮ ಅಣ್ಣನಿಗೆ?
ಅಯ್ಯ, ನನಗೆ ನೋಡ್ಬೇಕು.
ಏ ಹ್ಮ್ ಹ್ಮ್ ನಿನಗ ಸ್ಕೂಲ್ಗೆ ಹೋಗೋ ವಯಸ್ಸಲ್ಲಿ ನಿನ್ಗೆ ಮದ್ವೆ ಬೇರೆ ಕೇಳ್ತದ?
ಅಣ್ಣ, ನಂಗೆ ಇಪ್ಪತ್ತಾರು ವರ್ಷ, ನಾನೇನ್ ಸ್ಕೂಲ್ಗೆ ಹೋಯ್ತಾ ಇಲ್ಲ.
ಇಪ್ಪತ್ತಾರು ವಯಸ್ಸ? ಏ, ನಾನೇ ಎಷ್ಟು ಸುಳ್ಳು ಹೇಳ್ತೇನೆ ಮಾರಾಯ. ಆ, ನನ್ನ ಹತ್ರನೇ ಬಂದು ನೀನು ಸುಳ್ಳು ಹೇಳ್ತಾ ಇದೀಯಲ್ಲ.
ಅಯ್ಯ ಬ್ರೋಕರ್ ಅಣ್ಣ, ನಿಜವಾಗ್ಲೂವೆ ನಂಗೆ ಇಪ್ಪತ್ತಾರು ವರ್ಷ.
ಏ ಹೇ ಹ್ಮ್.
ಏನ್ರಿ ಬ್ರೋಕರಣ, ಚಿಕ್ಕ ಹುಡುಗನ ಹತ್ರ ಏನ್ ತಕರಾರು?
ಅಣ್ಣ, ನಾನೇನ್ ಚಿಕ್ಕ ಹುಡುಗ ಅಲ್ಲ, ನಂಗೆ ಇಪ್ಪತ್ತಾರು ವರ್ಷ ಆಗ್ತಿದೆ.
ಹ್ಞೂ, ಇಪ್ಪತ್ತಾರು ವರ್ಷನಾ? ಹ್ಞೂ.
ಏ ಅದನ್ನೇ ಅಪ್ಪ ನಾನು ಇವ್ರ ಹತ್ರ ಕೇಳ್ತಾ ಇರೋದು. ತಮ್ಮ, ಒಂದು ಕೆಲಸ ಮಾಡು, ನಾಳೆ ನಿನ್ನ ರೇಷನ್ ಕಾರ್ಡು, ಆಧಾರ್ ಕಾರ್ಡು ಎಲ್ಲದನ್ನ ತಗೊಂಡು ಬಂದ್ಬಿಡು.
ಜಾತಕ ತಾನೇ ಬೇಕು, ಆಧಾರ್ ಕಾರ್ಡು ರೇಷನ್ ಕಾರ್ಡಲ್ಲಿ ಯಾಕೆ ಹೇಳ್ತಿದ್ದೀರಾ?
ಏ, ವಯಸ್ಸನ್ನ ಕಂಡುಹಿಡಿಲಿಕ್ಕೆ.
ಸರಿ ಬ್ರೋಕರಣ್ಣ, ಬರ್ತೀನಿ.
ಹಾ ಸರಿಯಪ್ಪ.
ಒಬ್ರು ಬಿಡಲ್ಲ ಅಂತೀರಲ್ರಿ, ಜೋಪಾನ, ಪೊಲೀಸು ಅರೆಸ್ಟ್ ಮಾಡ್ಬಿಟ್ಟಾರ ಆಮೇಲೆ.
ಹೇ, ಯಾಕೆ?
ಚಿಕ್ಕ ಮಕ್ಕಳು ಮದುವೆ ಮಾಡಿಸಿದ್ರ? ಹಾಂ,
ಹ್ಮ್.
ಏ, ಇವರೇ ನಮ್ಮನ್ನ ಜೈಲಲ್ಲಿ ಹಾಕಿಸ್ಬಿಡ್ತಾರೆ. ಏ.
ತಿನ್ನಿ.
ಸಾಕಮ್ಮ,
ನಿಮ್ಮ ತಂಗಿ ಊಟ ಮಾಡಕ್ಕೆ ಬರಲಿಲ್ವಾ?
ಹಸ್ವಿಲ್ಲ ಅಂತ ಹೇಳಲ್ಲಮ್ಮ.
ಹ್ಞೂ ಜೆನ್ಸಿ, ಊಟ ಮಾಡ್ಬಾ. ನಿನ್ನೆಮ್ಮ ಊಟ ಮಾಡಕ್ಕೆ ಬಾ.
ನನ್ ಕ್ಷಮಿಸ್ಬಿಡಿ ಅತ್ಗೆ, ನಾನು ನಿಮ್ಗೆ ತುಂಬ ಕಷ್ಟ ಕೊಟ್ಬಿಟ್ಟೆ. ಸಾರಿ ಅತ್ಗೆ.
ಪರವಾಗಿಲ್ಲಮ್ಮ, ನೀನು ಚಿಕ್ಕ ಹುಡುಗಿ ತಾನೆ, ತಿಳಿದೇ ಮಾತಾಡಿದೀಯ. ನಾನು ನಿನ್ನ ತಪ್ಪಾಗಿ ಅಂದ್ಕೊಂಡಿಲ್ಲ.
ಸಿಹಿಯಾದ ಮನೆ.
ಪ್ರಿಯರಾದವರೇ, ಜ್ಯೋತಿ ಕರ್ನಾಟಕವನ್ನು ನೋಡಿದ್ದೀರಾ? ನೀವು ಕೂಡ ಅನೇಕ ದಿನಗಳಿಂದ ಎದುರು ನೋಡಿದಂಥ ಒಂದು ಮೇಲು ಸಿಗದೆ ಸೋತು ಹೋಗಿದ್ದೀರಾ? ಚಿಂತಿಸಬೇಡಿರಿ, ಕರ್ತನು ನಿಶ್ಚಯವಾಗಿ ನಿಮ್ಮನ್ನು ಅಭಿವೃದ್ಧಿಪಡಿಸುವನು, ನಿಮ್ಮ ಸಂತತಿಯನ್ನು ಹೆಚ್ಚಿಸುವನು. ಈಗ ನಿಮ್ಮೊಂದಿಗೆ ದೇವರ ವಾಕ್ಯವನ್ನು ಹಂಚಿಕೊಂಡು ನಿಮಗಾಗಿ ಪ್ರಾರ್ಥಿಸಲು ಸಹೋದರಿ ವಸಂತಿ ಪಾಲ್ ಅವರು ಸಿದ್ಧರಾಗಿದ್ದಾರೆ. ಪ್ರಾರ್ಥನೆಯೊಂದಿಗೆ ಸಂದೇಶ ಕೇಳಿರಿ. ದೇವರು ನಿಶ್ಚಯವಾಗಿ ಇಂದು ನಿಮ್ಮೊಟ್ಟಿಗೆ ಮಾತನಾಡಿ ನಿಮ್ಮನ್ನು ಆಶೀರ್ವದಿಸುವರು.
ಸಿಹಿಯಾದ ಮನೆ.
ಕ್ರಿಸ್ತನಲ್ಲಿ ಪ್ರಿಯರಾದವರೇ, ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಮ್ಮ ಪ್ರೀತಿಯ ವಂದನೆಗಳನ್ನು ತಿಳಿಸುತ್ತೇವೆ. ಎಲ್ಲರೂ ಹೇಗಿದ್ದೀರಾ? ಕ್ರಿಸ್ತನಲ್ಲಿ ಸಂತೋಷವಾಗಿದ್ದೀರಿ ಎಂದು ನಂಬುತ್ತೇವೆ. ಈ ದಿನದಲ್ಲೂ ಈ ಸಿಹಿಯಾದ ಮನೆ ಕಾರ್ಯಕ್ರಮವನ್ನು ನೋಡುತ್ತಿರುವ ನಿಮ್ಮೆಲ್ಲರಿಗಾಗಿ ದೇವರನ್ನು ಸ್ತುತಿಸುತ್ತೇವೆ. ಈ ದಿನದಲ್ಲಿ ಕರ್ತನು ನಿಮ್ಮೊಂದಿಗೆ ಹೇಳುವಂಥ ಒಂದು ಮಾತೇನೆಂದರೆ, ಸೋತು ಹೋಗಬಾರದು. ಸೋಲುವಿಕೆ ಒಂದು ಕಠಿಣವಾದ ಆಯುಧ. ನೋಡಿರಿ, ಸೋಲುವಿಕೆ ಎಷ್ಟು ದೊಡ್ಡ ಮನುಷ್ಯನನ್ನು, ಎಷ್ಟು ದೊಡ್ಡ ಸೇವಕನನ್ನು, ಎಂತಹ ಪ್ರವಾದಿಗಳನ್ನು ಆ ಸೋಲುವಿಕೆ ಮುಟ್ಟಿದ್ದರಿಂದ ಅವರು ಸೋತವರಾಗಿ ಬಲಹೀನರಾಗಿ ಹೋದರು. ಸತ್ಯವೇದದಲ್ಲಿ ಓದುತ್ತೇವೆ, ಲೋಕದ ಕಾರ್ಯಗಳಲ್ಲಿ ನಾವು ನೋಡುತ್ತೇವೆ. ನೋಡಿ, ಪ್ರಾರ್ಥಿಸುವವರು ಸಹ ಅನೇಕ ಬಾರಿ ಸೋತು ಹೋಗುತ್ತಾರೆ, ಪ್ರಾರ್ಥಿಸಲಾಗುವುದಿಲ್ಲ.
ಪ್ರಾರ್ಥಿಸಿ ಪ್ರಾರ್ಥಿಸಿ ನನ್ನ ಬಾಳಲ್ಲಿ ಏನನ್ನು ಕಂಡೆ? ಒಳ್ಳೆಯದನ್ನು ನಾನು ನೋಡಲಿಲ್ಲವಲ್ಲ, ನಾನು ಪ್ರಾರ್ಥಿಸುವ ಕಾರ್ಯ ಒಂದು ನಡೆಯುತ್ತಿಲ್ಲವಲ್ಲ. ಒಂದು ಕಾರ್ಯವನ್ನು ಕುರಿತು ಆರಂಭದಲ್ಲಿ ಅಧಿಕವಾಗಿ ಪ್ರಾರ್ಥಿಸುತ್ತೇವೆ, ಆಗಾಗ ದೇವರ ಸಮ್ಮುಖಕ್ಕೆ ಓಡುತ್ತೇವೆ. ಆ ಒಳ್ಳೆಯ ಕಾರ್ಯಗಳು ನಮ್ಮ ಬಾಳಲ್ಲಿ ಬರದೇ ಇರುವಾಗ ಸೋತು ಹೋಗುತ್ತೇವೆ. ಪ್ರಾರ್ಥಿಸಿ ಏನು ನೋಡಿದೆವು? ಪರಿಶುದ್ಧವಾಗಿದ್ದು ಏನು ಕಂಡೆವು? ಏಸು ಏಸು ಎಂದು ಬೈಬಲನ್ನು ಎತ್ತಿಕೊಂಡು ಓಡಿ ಏನನ್ನು ನೋಡಿದೆವು? ಈಗ ನಾನು ಪ್ರಾರ್ಥಿಸುವುದನ್ನೇ ಬಿಟ್ಟು ಬಿಟ್ಟೆ ಎಂದೆಲ್ಲ ಹೇಳುತ್ತೇವೆ. ಇಂತಹ ಮಾತುಗಳೆಲ್ಲ ಏನು? ಸೋಲಿನ ಮಾತುಗಳು. ನನ್ನ ಪ್ರೀತಿಯ ದೇವರ ಮಕ್ಕಳೇ, ನೀವು ಒಂದನ್ನು ತಿಳಿದುಕೊಳ್ಳಬೇಕು. ಸೈತಾನನು ನಮ್ಮನ್ನು ದೇವರಿಂದ ದೂರ ಮಾಡಿ ನಮ್ಮ ಬಾಳನ್ನೇ ನಾಶಪಡಿಸುವುದಕ್ಕೆ ಉಪಯೋಗಿಸುವಂತಹ ಒಂದು ಆಯುಧವೇ ಈ ಸೋಲು ಎಂದು ನೀವು ತಿಳಿದುಕೊಳ್ಳಬೇಕು. ನೋಡಿರಿ, ಈ ದಿನದಲ್ಲಿ ಮಕ್ಕಳಿಲ್ಲದ ಕಾರಣ ಸೋಲು ಎಂಬ ಶೀರ್ಷಿಕೆಯಲ್ಲೇ ನಾವು ವಾಕ್ಯವನ್ನು ಕೇಳಲಿದ್ದೇವೆ. ಮಕ್ಕಳಿಲ್ಲದ ಕಾರಣ ಅನೇಕರು ಸೋತು ಹೋಗುತ್ತಾರೆ. ಅನೇಕರು ನೋಡಿರಿ, ಅಪನಂಬಿಕೆಯ ಮಾತುಗಳನ್ನು ಮಾತನಾಡಿ ದೇವರನ್ನು ಸಹ ದುಃಖಪಡಿಸುತ್ತಾರೆ. ದೇವರು ಅನೇಕ ಬಾರಿ ನಮ್ಮ ನಂಬಿಕೆಯನ್ನು ಹೆಚ್ಚಿಸುವಂತಹ ಸಂದೇಶಗಳ ಮೂಲಕ ಮಾತಾಡುತ್ತಾರೆ, ಸತ್ಯವೇದದ ವಾಕ್ಯಗಳ ಮೂಲಕ ಮಾತಾಡುತ್ತಾರೆ. ಸೇವಕರು ಪ್ರಾರ್ಥಿಸುವಾಗ, ವಾಕ್ಯ ಹೇಳುವಾಗ ನಂಬಿಕೆ ಮಾತುಗಳನ್ನು ಹೇಳುತ್ತಾರೆ. ಆಗ ನಾವು ನಂಬುತ್ತೇವೆ. ಮನೆಗೆ ಬಂದ ಕೂಡಲೇ, ನಂತರ ನಾವು ಅಲ್ಲಿಂದ ಬಂದ ಮೇಲೆ ಆ ನಂಬಿಕೆಯೆಲ್ಲ ಹೋಗಿಬಿಡುತ್ತದೆ. ಅಪನಂಬಿಕೆಯ ಮಾತುಗಳು, ಈ ಸೋಲುವಿಕೆ ಒಬ್ಬ ಮನುಷ್ಯನಲ್ಲಿ ಅಪನಂಬಿಕೆಯನ್ನು ತರುತ್ತದೆ. ಈ ಅಪನಂಬಿಕೆಯ ಮಾತುಗಳು ನಮ್ಮನ್ನು ದೇವರಿಂದ ದೂರ ಮಾಡುವಂಥದ್ದಾಗಿದೆ. ನನ್ನ ಪ್ರೀತಿಯ ಕರ್ತನ ಮಕ್ಕಳೇ, ನಮ್ಮ ಬಾಯಿಂದ ಒಂದು ದಿನವೂ ಅಪನಂಬಿಕೆಯ ಮಾತುಗಳು ಬರಲೇಬಾರದು. ಅಪನಂಬಿಕೆ ಮಾತುಗಳು ಏಕೆ ಬರುತ್ತವೆ ಎಂದರೆ ನಮಗೆ ಬರುವಂಥ ಸೋಲುಗಳ ನಿಮಿತ್ತವಾಗಿ. ಬಾಳಲ್ಲಿ ನಾವು ಎದುರು ನೋಡಿದ ಕಾರ್ಯಗಳು ನಡೆಯದೇ ಇರುವಾಗ ಸೋಲು ಬರುತ್ತದೆ. ದೇವರು ನಮ್ಮೊಂದಿಗೆ ಮಾತನಾಡಿರುತ್ತಾರೆ, ಈ ಕಾರ್ಯವನ್ನು ಮಾಡುತ್ತೇನೆ ಎಂದು ವಾಗ್ದಾನ ಮಾಡಿರುತ್ತಾರೆ. ಆದರೆ ನಡೆಯದೇ ಇರುವಾಗ ಸೋತು ಹೋಗುತ್ತೇವೆ. ಅಬ್ರಹಾಮನ ಜೀವಿತದಲ್ಲಿ ಕೂಡ ಅದು ಹಾಗೆ ನಡೆಯಿತು. ಆದಿಕಾಂಡ ಹದಿನೈದನೇ ಅಧ್ಯಾಯ ಎರಡನೇ ವಾಕ್ಯವನ್ನು ನಾವು ಓದುವಾಗ, ಅದಕ್ಕೆ ಅಬ್ರಹಾಮನು, ಕರ್ತನಾದ ಯೆಹೋವನೇ, ನನಗೆ ಏನು ಕೊಟ್ಟರೇನು? ನಾನು ಸಂತಾನ ಇಲ್ಲದವನಾಗಿ ಹೋಗುವೆನಾದ್ದರಿಂದ ನನ್ನ ಆಸ್ತಿಯೆಲ್ಲ ದಮಸ್ಕದ ಎಲಿಯೇಜರನ ಪಾಲಾಗುವುದಲ್ಲ ಅಂದನು. ದೇವರು ಹೇಳುತ್ತಾರೆ, ಅಬ್ರಹಾಮನೇ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿಯೂ ಮಹಾಬಲವಾಗಿ ಇದ್ದೇನೆ ಎಂದು ದೇವರು ಮಾತಾಡುತ್ತಾರೆ. ಆದರೆ ಅಬ್ರಹಾಮನು ಸೋತು ಹೋಗಿ ಹೇಳುತ್ತಿದ್ದಾನೆ, ಏನು ದೇವರೇ, ಏನೇ ಆದರೂ ನನಗೆ ಸಂತಾನವಿಲ್ಲವಲ್ಲ ಎಂದು ಸೋತವನಾಗಿ ಹೇಳುತ್ತಾನೆ. ದೇವರಾಗಿರುವ ಕರ್ತನ ಮಾತು ನಮಗೆ ಬರುತ್ತದೆ, ಆದರೆ ನಾವು ಸೋತವರಾಗಿ ಅಪನಂಬಿಕೆಯ ಮಾತುಗಳನ್ನು ಆಡುತ್ತೇವೆ. ಅದು ಅಬ್ರಹಾಮನ ಬಾಯಲ್ಲಿ ಬರುತ್ತದೆ. ಮೂರನೇ ವಾಕ್ಯವನ್ನು ನೋಡಿರಿ. ತಿರುಗಿ ಅಬ್ರಹಾಮನು, ನೀನು ನನಗೆ ಸಂತಾನ ಕೊಡಲಿಲ್ಲವಾದ್ದರಿಂದ ನನ್ನ ಮನೆಯಲ್ಲಿ ಹುಟ್ಟಿದವನೇ ನನಗೆ ಬಾಧ್ಯಸ್ಥನಾಗಬೇಕಾಯಿತು ಎಂದು ಹೇಳಲು, ಅವನು ಸೋತು ಹೋದದ್ದರಿಂದಲೇ ಅವನ ಬಾಯಿಂದ ಈ ಸೋತಂತ ಮಾತುಗಳು ಬರುತ್ತಿವೆ. ದೇವರಾಗಿರುವ ಕರ್ತನು ಪ್ರತ್ಯಕ್ಷವಾಗಿ ಅಬ್ರಹಾಮನೊಂದಿಗೆ ಮಾತಾಡುತ್ತಿದ್ದಾರೆ. ಎಷ್ಟು ದೊಡ್ಡ ಭಾಗ್ಯ ನೋಡಿರಿ. ಆದರೆ ಅಬ್ರಹಾಮನಲ್ಲಿದ್ದಂಥ ಸೋಲು, ಅವನಿಗೆ ಮಕ್ಕಳಿಲ್ಲ ಎಂಬ ಒಂದು ಸೋಲುವಿಕೆ ಅಧಿಕವಾದದ್ದರಿಂದ ದೇವರನ್ನು ನೋಡಿ ಈ ರೀತಿಯೆಲ್ಲ ಮಾತನಾಡಿದನು. ನೀವು ನನಗೆ ಏನು ಕೊಡುತ್ತೀರ ದೇವರೇ? ನೀವು ನನಗೆ ಗುರಾಣಿಯಾಗಿದ್ದು ಏನು ಪ್ರಯೋಜನ? ನೀವು ನನಗೆ ಮಹಾಬಲವಾಗಿದ್ದು ಏನು ಪ್ರಯೋಜನ? ನಾನು ಮಕ್ಕಳಿಲ್ಲದವನಾಗಿದ್ದೇನಲ್ಲ, ನೀವು ನನಗೆ ಪುತ್ರ ಸಂತಾನವನ್ನು ಕೊಡಲಿಲ್ಲವಲ್ಲ ಎಂಬ ಒಂದು ಬೇಸರ ಬರುತ್ತದೆ. ಆದರೆ ದೇವರು ಹಾಗೆ ಬಿಡಲಿಲ್ಲ. ನೋಡಿರಿ, ನಾಲ್ಕನೆಯ ವಾಕ್ಯವು ಹೇಳುತ್ತದೆ, ಮತ್ತೆ ದೇವರ ವಾಗ್ದಾನವು ಅವನಿಗೆ ಉಂಟಾಗಿ, ಇವನು ನಿನಗೆ ಬಾಧ್ಯಸ್ಥನಾಗುವುದಿಲ್ಲ, ನಿನ್ನ ಹೊಟ್ಟೆಯಲ್ಲೇ ಹುಟ್ಟುವವನು ನಿನಗೆ ಬಾಧ್ಯಸ್ಥನಾಗುವನು ಎಂದು ಹೇಳಿ ಅವನನ್ನು ಹೊರಗೆ ಕರೆತಂದು, ಆಕಾಶದ ಕಡೆಗೆ ನೋಡು, ನಕ್ಷತ್ರಗಳನ್ನು ಲೆಕ್ಕಿಸುವುದು ನಿನ್ನಿಂದಾದರೆ ಲೆಕ್ಕಿಸು, ನಿನ್ನ ಸಂತಾನವು ಅಷ್ಟಾಗುವುದು ಅಂದನು. ಆಗ ಅವನು ನಂಬುತ್ತಾನೆ. ವಾಕ್ಯವು ಹೇಳುತ್ತದೆ, ಅವನು ಕರ್ತನನ್ನು ನಂಬಿದನು. ಅಬ್ರಹಾಮನು ದೇವರನ್ನು ನಂಬುತ್ತಾನೆ. ದೇವರು ಅದನ್ನು ನೀತಿ ಎಂದು ಎಣಿಸಲ್ಪಟ್ಟರು ಎಂದು ಹೇಳಲಾಗಿದೆ. ಆದಿಕಾಂಡ ಇಪ್ಪತ್ತೊಂದನೇ ಅಧ್ಯಾಯ ಒಂದು ಎರಡು ವಾಕ್ಯಗಳನ್ನು ಓದಿ ನೋಡುವಾಗ ಅದರಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಯೆಹೋವನು ತಾನು ಹೇಳಿದಂತೆಯೇ ಸಾರಳ ಮೇಲೆ ದಯವಿಟ್ಟು ಆಕೆಗೆ ಕೊಟ್ಟ ಮಾತನ್ನು ನೆರವೇರಿಸಿದನು. ಹೇಗೆಂದರೆ ಸಾರಳು ಬಸುರಾಗಿ ದೇವರು ಮೊದಲು ಸೂಚಿಸಿದ ಕಾಲದಲ್ಲಿ ಅಬ್ರಹಾಮನಿಂದ ಅವನ ಮುಪ್ಪಿನಲ್ಲೇ ಮಗನನ್ನು ಹೆತ್ತಳು. ನೋಡಿರಿ, ನೀವು ಸೋತು ಹೋಗಿದ್ದೀರಾ? ಎಷ್ಟು ವರ್ಷಗಳು? ಇಪ್ಪತ್ತೈದು ವರ್ಷಗಳು ಕಳೆದವು, ಮೂವತ್ತು ವರ್ಷಗಳಾಯಿತು, ಹದಿನೈದು ವರ್ಷಗಳಾಯಿತು, ಇನ್ನು ಮಗು ಆಗಲು ಸಾಧ್ಯವೇ ಇಲ್ಲ. ಈ ರೀತಿಯೆಲ್ಲ ನೀವು ಯೋಚಿಸುತ್ತಿದ್ದೀರಾ? ನನ್ನ ಪ್ರೀತಿಯ ದೇವರ ಮಕ್ಕಳೇ, ಒಬ್ಬ ಸಹೋದರಿ ಪ್ರಾರ್ಥಿಸಲೆಂದು ಬಂದರು. ಆ ಸಹೋದರಿಯ ಬಳಿ ನಾವು ಮಾತನಾಡುತ್ತಿರುವಾಗ ಅವರಿಗೆ ಮಕ್ಕಳಿಲ್ಲದ ಸಮಯದಲ್ಲಿ ನೋಡಿರಿ, ಅವರ ಪಕ್ಕದ ಮನೆಯಲ್ಲಿ ಒಂದು ಮಗು ಇದ್ದಿತು. ಆಗಾಗ ಆ ಮಗು ಅವರ ಮನೆಗೆ ಬರುತ್ತಿತ್ತಂತೆ. ಆಗಾಗ ಆ ಮಗು ಮನೆಗೆ ಬರುವುದರಿಂದ ಆಟ ಸಾಮಾನುಗಳನ್ನು ತೆಗೆದುಕೊಂಡು ಬಂದು ಕೊಡುತ್ತಿದ್ದರಂತೆ. ಆಗ ಆಗಾಗ ಆ ಮಗು ಮನೆಗೆ ಬರುವುದರಿಂದ ಆ ಸಹೋದರಿಯು ಸಹೋದರನು ಆ ಮಗು ಊಟವನ್ನು ಎತ್ತಿ ತಿನ್ನುವುದು, ಕೆಳಗೆ ಚೆಲ್ಲುವುದು, ಆ ಮಗು ತಿನ್ನುವಾಗ ಬಾಯೆಲ್ಲ ಆಗುವುದನ್ನೆಲ್ಲ ಒರೆಸಿ ಕೆಳಗೆ ಚೆಲ್ಲುವುದನ್ನೆಲ್ಲ ತೆಗೆದು, ಅದು ಅವರಿಗೆ ಒಂದು ಆನಂದವಾಗಿತ್ತು. ಅವರಿಗೆ ಮಕ್ಕಳಿಲ್ಲ. ಆ ಮಗು ತಿನ್ನುವುದನ್ನು ನೋಡಿ ಅವರು ಸಂತೋಷಪಟ್ಟರು. ಆ ಮಗು ತಿನ್ನುವಾಗ ಮೂಗು ಬಾಯೆಲ್ಲ ಆಗುವುದನ್ನು ಒರೆಸಿ ಸಂತೋಷಪಟ್ಟರು. ಆ ಮಗು ಕೆಳಗೆ ಇರುವುದನ್ನೆಲ್ಲ ಎತ್ತುವುದನ್ನೆಲ್ಲ ನೋಡಿ ಸಂತೋಷಪಟ್ಟರು. ಸ್ವಲ್ಪ ದಿನಗಳು ಆ ಮಗು ಮನೆಗೆ ಬರುತ್ತಲೇ ಇತ್ತು. ದಿಢೀರೆಂದು ಒಂದು ದಿನ ಸಹೋದರ ಆ ಮಗುವಿಗಾಗಿಯೇ ಆಟ ಸಾಮಾನುಗಳನ್ನೆಲ್ಲ ತೆಗೆದುಕೊಂಡು ಬಂದು ಇಟ್ಟುಕೊಂಡು ಮಗು ಬರುತ್ತದೆ ಎಂದು ಕಾದರು. ಆದರೆ ಎರಡು ಮೂರು ದಿನವಾಯಿತು, ಬರಲಿಲ್ಲ.
ಅವರು ಯೋಚಿಸಿದರು, ಮಗು ಮನೆಗೆ ಬಂದು ಎರಡು ಮೂರು ದಿನವಾಯಿತು, ಯಾಕೆ ಬರಲಿಲ್ಲ, ಯಾಕೆ ಬರಲಿಲ್ಲ, ಹೋಗಿ ಕೇಳುವುದಕ್ಕೆ ಭಯ. ನೋಡಿರಿ, ಆ ಸಹೋದರ ಒಂದು ದಿನ ಬಾಗಿಲನ್ನು ತೆಗೆದು ಹೊರಗೆ ಬರುವಾಗ ಆ ಮಗುವಿನ ಮನೆ ಆಪೋಸಿಟ್ ಅವರ ಮನೆ. ಆ ಮಗು ಬಾಗಿಲನ್ನು ನಿಧಾನವಾಗಿ ತೆರೆದು ಹೀಗೆ ಬಗ್ಗಿ ನೋಡಿ ಆ ಸಹೋದರನನ್ನು ನೋಡಿ ಸ್ಮೈಲ್ ಮಾಡಿತಂತೆ. ಯಾಕೆ ನೀನು ನಮ್ಮ ಮನೆಗೆ ಬರಲಿಲ್ಲ ಎಂದು ಕೇಳಿದಾಗ ಆ ಮಗು ಅಮ್ಮ ಹೋಗಬಾರದು ಎಂದು ಹೇಳಿತರು ಎಂದು ಹೇಳಿತಂತೆ. ತಕ್ಷಣ ಆ ಸಹೋದರನಿಗೆ ತುಂಬ ದುಃಖದಿಂದ ಅಳಬೇಕು ಅನ್ನಿಸಿತಂತೆ. ಅವರು ತುಂಬ ದುಃಖಿಸಿ ಅತ್ತರಂತೆ, ದೇವರೇ, ನೀವು ನಮಗೆ ಮಕ್ಕಳನ್ನು ಕೊಡಲಿಲ್ಲ, ಈ ಮಗುವನ್ನು ನೋಡಿ ನಾವು ಸಂತೈಸುವಿಕೆ ಹೊಂದಿದೇವಲ್ಲವಾ, ನಾವು ಈ ಮಗುವಿಂದ ಸಂತೈಸುವಿಕೆ ಹೊಂದಿಕೊಂಡೆವು, ಆದರೆ ಈ ಮಗುವನ್ನು ಈಗ ಮನೆಗೆ ಬಿಡುತ್ತಿಲ್ಲವಲ್ಲ, ಯಾಕಪ್ಪ ಈ ರೀತಿ ನಮ್ಮ ಜೀವನ ಇದೆ ಎಂದು ತುಂಬ ದುಃಖಿಸಿ ಅತ್ತರಂತೆ. ಆದರೆ ಕರ್ತನು ಹಾಗೆ ಬಿಡಲಿಲ್ಲ. ಇಂದು ಆ ಸಹೋದರಿಗೆ ದೇವರು ಒಂದು ಮಗುವನ್ನು ಕೊಟ್ಟಿದ್ದಾರೆ. ಎಷ್ಟು ದೊಡ್ಡ ಸಂತೋಷ ನನ್ನ ಪ್ರೀತಿಯ ದೇವರ ಮಕ್ಕಳೇ. ಅಬ್ರಹಾಮನನ್ನು ಸಂತೈಸಿದ ದೇವರು, ಮಕ್ಕಳ ಭಾಗ್ಯವನ್ನು ಕೊಟ್ಟ ದೇವರು, ಅನ್ನಳಿಗೆ ಮಕ್ಕಳ ಭಾಗ್ಯವನ್ನು ಕೊಟ್ಟು ಆಶೀರ್ವದಿಸಿದವರು, ರಾಹೇಳಳನ್ನು ನೆನಪಿಸಿಕೊಂಡಂತ ದೇವರು ನಿಮ್ಮನ್ನು ನೆನಪಿಸಿಕೊಳ್ಳುತ್ತಾರೆ. ನೀವು ಸೋತು ಹೋಗಬೇಡಿರಿ, ನನಗೊಂದು ಮಗುವಿಲ್ಲವೆಂದು. ಅವರು ಕಣ್ಣೀರು ಸುರಿಸಿದ ರೀತಿಯಲ್ಲಿ ನೀವು ಸಹ ಗಂಡ ಹೆಂಡತಿಯಾಗಿ ಕಣ್ಣೀರು ಸುರಿಸುತ್ತಿರಬಹುದು, ಸೋತು ಹೋಗಿರಬಹುದು. ಇನ್ನು ನನ್ನ ಗರ್ಭ ಸತ್ತು ಹೋಗಿದೆ, ಇನ್ನು ಅಷ್ಟೇ ಎಂದು ನೀವು ಕಳವಳದಿಂದ ದುಃಖ ಪಡುತ್ತಿರಬಹುದು. ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತಾನೆ ಎಂದು ಯೆಶಾಯ ನಲವತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯವು ಹೇಳುತ್ತದೆ. ಮಗು ಹೆರಲು ಬಲವಿಲ್ಲ ಎಂದು ಹೇಳುತ್ತಾರಾ? ಡಾಕ್ಟರ್ಸ್ ಆಗುವುದೇ ಇಲ್ಲ ಎಂದು ಹೇಳುತ್ತಾರಾ? ಸೋತು ಹೋಗಿದ್ದೀರಾ? ಸೋತು ಹೋಗಬೇಡಿರಿ, ಕರ್ತನು ನಿಮ್ಮನ್ನು ಬಲಪಡಿಸುತ್ತಾನೆ. ನಿಮ್ಮ ಗರ್ಭವನ್ನು ಕರ್ತನು ಬಲಪಡಿಸುತ್ತಾನೆ. ಅದರಲ್ಲಿ ಒಂದು ಮಗುವನ್ನು ಆತನು ರೂಪಿಸುತ್ತಾನೆ. ಲೋಕವು ಆಗುವುದೇ ಇಲ್ಲ ಎಂದು ಹೇಳಬಹುದು, ಆದರೆ ಸತ್ಯವೇದವು ದೇವರಿಂದ ಆಗದೇ ಇರುವುದು ಒಂದೂ ಇಲ್ಲ ಎಂದು ಹೇಳುತ್ತದೆ. ಮಕ್ಕಳ ಭಾಗ್ಯ ಮಾತ್ರ ಅಲ್ಲ, ಒಂದು ವೇಳೆ ಸಾಲದ ಸಮಸ್ಯೆಯಲ್ಲಿ ಸೋತು ಹೋಗಿದ್ದೀರಾ? ಮಕ್ಕಳ ವಿವಾಹವನ್ನು ನಡೆಸಲು ತ್ರಾಣ ಇಲ್ಲ ಎಂದು ಸೋತು ಹೋಗಿದ್ದೀರಾ? ಇಲ್ಲ ಕುಟುಂಬವನ್ನು ನಡೆಸಲು ಒಂದು ಆದಾಯವಿಲ್ಲ, ಕೆಲಸವಿಲ್ಲ, ಹುಡುಕಿ ಹುಡುಕಿ ಅಲೆದಾಡಿ ನನ್ನ ಕಾಲುಗಳು ಮರಗಟ್ಟಿ ಹೋದವು, ವಯಸ್ಸು ಬೇರೆ ಆಗಿ ಹೋಯಿತು ಎಂದು ಚಿಂತಿಸುತ್ತಿದ್ದೀರಾ? ಚಿಂತೆ ಪಡಬೇಡಿ. ಸಾಲ ಸಮಸ್ಯೆಯನ್ನು ನೀಗಿಸಿ ನಿಮ್ಮನ್ನು ಆಶೀರ್ವದಿಸುತ್ತಾರೆ. ನಿಮಗೆ ಮಕ್ಕಳ ಭಾಗ್ಯವನ್ನು ಕೊಟ್ಟು ನಿಮ್ಮ ಕುಟುಂಬವನ್ನು ಹೆಚ್ಚಿಸುತ್ತಾರೆ. ಚಿಂತಿಸಬೇಡಿ. ಪ್ರಾರ್ಥಿಸೋಣವ. ಸೋತು ಹೋಗಿರುವ ಎಲ್ಲರೂ ದೇವರನ್ನು ದೃಷ್ಟಿಸಿ ನೋಡಿ, ಮೊಣಕಾಲಾಕಿರಿ, ಕಣ್ಣೀರಿನಿಂದ ಪ್ರಾರ್ಥಿಸಿರಿ. ಸೋಲನ್ನು ಬದಲಾಯಿಸುವ ದೇವರು, ಬಲಪಡಿಸುವ ದೇವರು, ನಿಮ್ಮನ್ನು ಆಶೀರ್ವದಿಸುವ ದೇವರನ್ನು ದೃಷ್ಟಿಸೋಣವ. ಅಪ್ಪ, ನಮ್ಮ ಪರಲೋಕದ ತಂದೆಯೇ, ಪ್ರೀತಿಯ ದೇವರೇ, ಸೋಲನ್ನು ಬದಲಾಯಿಸುವ ದೇವರೇ, ಸೋತು ಹೋದವರಿಗೆ ಬಲವನ್ನು ಕೊಡುವಾತನೇ, ಇಂದು ಒಂದು ವೇಳೆ ಮಕ್ಕಳಿಲ್ಲದ ಕಾರಣ ಅಬ್ರಹಾಮನು ಹೇಳಿದ ಪ್ರಕಾರ ಸೋತು ಹೋಗಿ ನಿಮ್ಮ ಮಕ್ಕಳು ಬಲಹೀನರಾಗಿದ್ದಾರಪ್ಪ, ಇನ್ನು ಬಾಳಲು ಮಾರ್ಗವಿಲ್ಲವೆಂದು, ಎಲ್ಲವೂ ಮುಚ್ಚಿ ಹೋಗಿದೆ ಎಂದು, ವೈದ್ಯರು ಕೈಬಿಟ್ಟರು, ಮನುಷ್ಯರು ಕೈಬಿಟ್ಟರೆಂದು, ನಂಬಿದವರು ಕೈಬಿಟ್ಟರು ಎಂದು, ಎದುರು ನೋಡಿದ ಕಾರ್ಯಗಳೆಲ್ಲ ತಡೆಯಾಗಿ ಹೋದವೆಂದು ಸೋತು ಹೋಗಿ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಕೂತು ಚಿಂತಿಸಿ ದುಃಖಿಸುತ್ತಿರುವವರನ್ನು ನೋಡಪ್ಪ.
ಸಹೋದರಿಯರನ್ನು ನೋಡಪ್ಪ. ನನ್ನ ಗರ್ಭ ಸತ್ತು ಹೋಗಿದೆ, ಇನ್ನು ನನಗೆ ಮಕ್ಕಳಾಗುತ್ತದಾ ಎಂದು ಕಣ್ಣೀರಿನಿಂದ ಇರುವಂಥವರನ್ನು ನೋಡಪ್ಪ. ಎಷ್ಟು ಸ್ತ್ರೀಯರಿಂದು ಕಣ್ಣೀರಿನಿಂದ ಇದ್ದಾರಪ್ಪ. ದೇವರನ್ನು ನೋಡಿ ದೃಷ್ಟಿಸಿರಿ ಅಪ್ಪ. ತಂದೆಯೇ, ಅಪ್ಪ, ಕಷ್ಟಪಡುವವರನ್ನು ಸಂತೈಸುವ ದೇವರು ನೀವು. ಇಂದು ಲೋಕವು ಅವರನ್ನು ದುಃಖಪಡಿಸುವುದರಿಂದ ಕಣ್ಣೀರಿನಲ್ಲಿ ಇದ್ದಾರಪ್ಪ. ದೇವರೇ, ಸೋತು ಹೋಗಿ ಕಣ್ಣೀರಿನಲ್ಲಿದ್ದಾರಪ್ಪ. ಅವರ ಕಣ್ಣೀರನ್ನು ಒರೆಸಿರಿ, ಅವರ ಸೋಲುಗಳನ್ನು ಮರೆ ಮಾಡಿ ನೀವು ಎಬ್ಬಿಸಿರಿ ಅಪ್ಪ. ಅಂದು ಎಲಿಯನ ಬಳಿಗೆ ನೀವು ಹೋಗಿದ್ದೀರಪ್ಪ, ನಿಮ್ಮ ದೂತರನ್ನು ಕಳಿಸಿದ್ದೀರಿ, ಸೋಲನ್ನು ಬದಲಾಯಿಸಿ ಅಪ್ಪ. ಬೇಗನೆ ಎದ್ದು ಓಡುವಂತ ಒಂದು ಕೃಪೆಯನ್ನು ನೀವು ಕೊಟ್ಟಿದ್ದೀರಿ ಅಪ್ಪ. ಅಂಥವರನ್ನು ನೀವು ಒಂದು ಬಾರಿ ನೆನಪಿಸಿಕೊಳ್ಳಬೇಕಾಗಿ ಪ್ರಾರ್ಥಿಸುತ್ತೇವಪ್ಪ. ಅಪ್ಪ, ಸೋಲುಗಳ ಮೂಲಕ ಏನೇ ಸಮಸ್ಯೆ ಆಗಿದ್ದರು, ಮಕ್ಕಳಿಲ್ಲದೆ ಇದ್ದರು, ಸಾಲದ ಸಮಸ್ಯೆಯಲ್ಲಿದ್ದರು ಅಪ್ಪ, ಸೋಲುಗಳು, ಇಕ್ಕಟ್ಟು, ದುಃಖ ಅಪ್ಪ, ಏನೇ ಪರಿಸ್ಥಿತಿ ಆಗಿದ್ದರೂ ಇಂದು ನೀವು ಎಲ್ಲವನ್ನು ಬದಲಾಯಿಸಿರಿ. ನಿಮ್ಮ ಹಸ್ತದಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥಿಸುತ್ತೇವಪ್ಪ. ಅಪ್ಪ, ನೀವು ಖಂಡಿತವಾಗಿ ಆಶೀರ್ವದಿಸುವ ದೇವರು ಅಪ್ಪ, ನೀವು ಅಭಿವೃದ್ಧಿ ಪಡಿಸುವಂಥ ದೇವರು, ಬೆಳೆಸುವಂಥ ದೇವರು ಎಂದು ನಾವು ಓದಿದೆವಲ್ಲವ ಆ ವಾಕ್ಯದ ಪ್ರಕಾರ ಅಪ್ಪ, ಯಾರೆಲ್ಲ ಈ ಕಾರ್ಯಕ್ರಮವನ್ನು ನೋಡುತ್ತಿದ್ದಾರೋ, ಸೋತು ಹೋಗಿದ್ದಾರೋ ಅವರನ್ನು ನೀವು ಆಶೀರ್ವದಿಸಿ ಆಶೀರ್ವದಿಸಿ ಅವರನ್ನು ಅಭಿವೃದ್ಧಿಪಡಿಸಿರಿ, ಅವರನ್ನು ಆಶೀರ್ವದಿಸಿರಿ ಎಂದು ನಾವು ಪ್ರಾರ್ಥಿಸುತ್ತೇವಪ್ಪ. ಕರ್ತನೆ, ನೀವು ಆ ರೀತಿ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ದೇವರೇ, ನೀವು ಒಬ್ಬೊಬ್ಬರ ಜೀವಿತದಲ್ಲಿ ಹೊಸ ಕಾರ್ಯಗಳನ್ನು ನೀವು ಮಾಡಿದ್ದೀರಿ ಎಂದು ನಾವು ನಂಬುತ್ತೇವೆ. ನಮ್ಮ ಪ್ರಾರ್ಥನೆಯನ್ನು ಕೇಳಿದ ದೇವರಿಗೆ ವಂದನೆ ಅಪ್ಪ. ಅಪ್ಪ, ಜನರೆಲ್ಲ ನಿಮಗೆ ಸಾಕ್ಷಿಯಾಗಿ ನಿಂತುಕೊಳ್ಳುವುದಕ್ಕಾಗಿ ವಂದನೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್.
ಪ್ರಿಯರಾದವರೇ, ಈ ದಿನದ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿತ್ತೆಂದು ನಾವು ನಂಬುತ್ತೇವೆ. ನೀವು ಹೊಂದಿಕೊಂಡಂತ ಮೇಲುಗಳನ್ನು, ಆಶೀರ್ವಾದಗಳನ್ನು ನಮಗೆ ತಿಳಿಸಲು ಮರೆಯಬೇಡಿ. ಶನಿವಾರ ಮತ್ತು ಭಾನುವಾರ ದೂರದರ್ಶನ ಹಾಗೂ ಯೇಸು ಬಿಡಿಸ್ತಾನೆ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ಪ್ರಸಾರವಾಗಲಿದೆ. ಅದನ್ನು ಕುಟುಂಬವಾಗಿ ನೋಡಿ ಆಶೀರ್ವದಿಸಲ್ಪಡಿರಿ. ಪುನಃ ಮುಂದಿನ ವಾರ ಇದೇ ಕಾರ್ಯಕ್ರಮದಲ್ಲಿ ಇದೇ ಸಮಯದಲ್ಲಿ ಸಂಧಿಸೋಣ. ಅದುವರೆಗೂ ದೇವರ ಕೃಪೆ ನಿಮ್ಮೊಂದಿಗಿರಲಿ.
For further details and prayer support, Jesus Redeems Ministries, Nalumavadi, Thoothukudi District, six two eight two one one. Our phone number zero eight zero three five four five four five four five. God bless you.